ಫಿಲಿಪ್ಪಿ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೇ ವಚನ.
ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ,
ಹಾ ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಯನ್ನು ಮಾಡುತ್ತಾ ನಿಮಗೆ ಬೇಕಾದಿದ್ದನ್ನು ತಿಳಿಯಪಡಿಸ್ರಿ. ಅಂದ್ರೆ ಏನು? ನಾವು ದೇವರ ಹತ್ರ ಇದ್ದಾಗ, ನಾವು ಪ್ರಾರ್ಥನೆ ಮಾಡ್ತಿರೋದು, ದೇವ್ರ ಮೇಲೆ ನಾವು ವಿಶ್ವಾಸ ಇಟ್ಟಾಗ ನಮ್ಗೆ ಏನಿರ್ತದೆ ಗೊತ್ತಾ? ಶಾಂತಿ, ಧೈರ್ಯ, ಬಲ ನಮ್ಮಲ್ಲಿ ಇರ್ತದೆ. ಶಾಂತಿ ಎಲ್ಲಿ ಇರ್ತತೋ ಅಲ್ಲಿ ಚಿಂತೆ ಇರೋದಿಲ್ಲ. ಚಿಂತೆ ಎಲ್ಲಿ ಇರ್ತದೋ ಅಲ್ಲಿ ಶಾಂತಿ ಇರೋದಿಲ್ಲ. ಶಾಂತಿ ಚಿಂತೆ ಎರಡು ಏನ್ ಮಾಡೋದು ಗೊತ್ತಾ? ವೈರಿಗಳು. ಇವೆರಡು ಹೋರಾಡ್ದವ. ಚಿಂತೆನಲ್ಲೇ ಇದೀವಿ ಅಂದ್ರೆ ನಮಗೆ ಸಮಾಧಾನ ಇರೋದಿಲ್ಲ, ಶಾಂತಿ ಇರೋದಿಲ್ಲ, ನಿದ್ದೆ ಬರೋದಿಲ್ಲ, ಭಯ ಆತತೆ, ಗಲಿಬಿಲಿ ಆತತೆ. ಎದಕ್ಕಂದ್ರೆ ನಾವು ಚಿಂತನೆಯಲ್ಲೇ ಇದೀವಿ. ಅದಕ್ಕೆ ದೇವ್ರೇನಂತ, ಚಿಂತೆ ಎಲ್ಲ ನೀನ್ ನನ್ನ ಮೇಲೆ ಹಾಕು, ನೀನ್ ಸಮಾಧಾನದಾಗಿರು, ಅವನಿಗೆ ಶಾಂತಿ ಬರ್ತದೆ. ಅವಾಗ ಏನ್ ಮಾಡ್ತೀವಿ? ನೀನು ಸಮಾಧಾನ ಮಕ್ಕಂತಿ, ಸಮಾಧಾನ ನಿದ್ದೆ ಬರ್ತದೆ. ಯಾವ ಟೆನ್ಷನ್ ಕೂಡ ನೀನು ಅಕ್ಕನಂದ್ರೆ, ಎದಕ್ಕಂದ್ರೆ ಆ ಟೆನ್ಷನ್ಗಳೆಲ್ಲ ನೀನ್ ಯಾರ ಮೇಲೆ ಹಾಕಿರ್ತಿ? ದೇವ್ರ ಮೇಲೆ ಹಾಕಿರ್ತಿ. ಆ ಚಿಂತೆ ಎಲ್ಲ ದೇವ್ರ ಮೇಲೆ ಹಾಕಿದಾಗ ದೇವರಿಂದ ನಮ್ಗೆ ಏನ್ ಬರ್ತದೆ? ಶಾಂತಿ ಬರ್ತದೆ. ಆಮೇನ್. ಅದಕ್ಕೆ ನಾವು ಚಿಂತೆನ ನಾವು ತೆಗಿಬೇಕಂದ್ರೆ ಚಿಂತೆ ಯಾರ ಮೇಲೆ ಹಾಕ್ಬೇಕು? ದೇವ್ರ ಮೇಲೆ ಹಾಕ್ಬೇಕು. ನಾವ್ ಯಾವಾಗ ಚಿಂತೆ ದೇವ್ರ ಮೇಲೆ ಹಾಕ್ತಿವೋ ದೇವ್ರನಲ್ಲಿರೋ ಸಮಾಧಾನ ನಮ್ಮೊಳಗ್ ಬರ್ತದೆ. ಅವಾಗ ಏನಾಗ್ತಿವಿ ಗೊತ್ತಾ? ಎಲ್ಲ ಸಮಸ್ಯೆಗಳು ಎಲ್ಲ ನಮ್ಮಿಂದ ದೂರ ಹೋಗಿ ದೇವ್ರ ಸಮಾಧಾನ ನಮ್ಮನ್ನ ಆವರಿಸ್ತದೆ. ಅವಾಗ ನಮ್ಗೆ ಹೆಂಗಿರ್ತದೆ ಗೊತ್ತಾ? ನಾವು ಮಾಡೋ ಪ್ರಯಾಣ ಕೂಡ ಸಮಾಧಾನವಾಗಿರ್ತದೆ. ನಿದ್ದೆ ಕೂಡ ಹೆಂಗ್ ಬರ್ತದೆ ಗೊತ್ತಾ? ಪ್ರಪಂಚನೇ ನಾವು ಗೆದ್ದೀವಿ ಅನ್ನೋ ಅಂತ ಧೈರ್ಯ ಬರ್ತದೆ. ಅದೇ ರೀತಿ ಒಂದ್- ಇದೇ ಹತ್ತೊಂಬತ್ತನೇ ವಚನದಲ್ಲಿ ಒಂದ್ ಮಾತು ಹೇಳ್ತಾನೆ ನೋಡಿ.
ನನ್ನ ದೇವರು ಕ್ರಿಸ್ತೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು.
ಹ್ಮ್ ಹ್ಮ್ ಅಂದ್ರೆ ದೇವರ ಐಶ್ವರ್ಯಕ್ಕೆ ತಕ್ಕ ಹಾಗೆ ದೇವ್ರು ನಮ್ ಕೊರತೆಗಳನ್ನು ತೀರಿಸ್ತಾರಂತ. ದೇವರ ಐಶ್ವರ್ಯ ಅಂದ್ರೆ ಹೆಂಗ? ಸಮಸ್ತ ಐಶ್ವರ್ಯ ಯಾರ್ದಾಗ ಐತೆ? ದೇವ್ರ ತಗ ಐತೆ. ಶ್ರೀಮಂತನಾತ. ಮನುಷ್ಯರು ಕೊಟ್ರೆ ಸ್ವಲ್ಪವಾಗಿರ್ತದೆ, ದೇವರು ಕೊಟ್ಟರೆ ಖಾಲಿನೇ ಆಗೋದಿಲ್ಲ. ಯಾಕಂದ್ರೆ ಸಮಸ್ತ ಐಶ್ವರ್ಯ ಯಾರ ತಲೆ ಐತೆ? ದೇವ್ರ ಹತ್ರ ಐತೆ. ಆತ ಐಶ್ವರ್ಯಕ್ಕೆ ತಕ್ಕಂಗೆ ಕೊಡ್ತಾನ. ಆತ ಐಶ್ವರ್ಯಕ್ಕೆ ತಕ್ಕಂಗೆ ಕೊಡ್ತಾನಂದ್ರೆ ಆತನ ಎಷ್ಟು ಐಶ್ವರ್ಯವಂತನು. ಇವಾಗ ಒಂದ್ ಹತ್ತು ಸಾವಿರ ರೂಪಾಯಿ ಜಾಬ್ ಇರ್ತದಲ್ಲ, ಅವ್ನು ನಮ್ಗೆ ಏನಾದ್ರು ನಮ್ಗೆ ಸಹಾಯ ಮಾಡೋದ್ರೆ ಅವ್ನು ಎಷ್ಟ್ ಎಷ್ಟು ಸಹಾಯ ಮಾಡ್ತಾನ? ಅವ್ನಿಗೆ ಎಷ್ಟು ಇರ್ತದೋ ಅಷ್ಟನ್ನ ಸಹಾಯ ಮಾಡ್ತಾನ. ಅದೇ ನಾವು ಒಂದು ಅಂಬಾನಿ ನಮ್ಗೆ ಏನಾದ್ರು ಸಹಾಯ ಮಾಡೋದ್ರೆ ಅವ್ನು ಎಷ್ಟು ಮಾಡ್ತಾನ? ಅವನಿಗಿರಷ್ಟು ತಕ್ಕಷ್ಟು ಅವನು ಸಹಾಯ ಮಾಡ್ತಾನ. ಆ ಮತ್ತೆ ದೇವ್ರ ಎಷ್ಟು ಐಶ್ವರ್ಯವಂತನು, ಆತ ಸಹಾಯ ಮಾಡೋಣಂದ್ರೆ ಅದು ಕರಗ್ತದ? ಅದು ನಿಂದಿರ್ತದ? ತನ್ನ ಐಶ್ವರ್ಯಕ್ಕೆ ತಕ್ಕಂಗೆ ನಮಗೆ ಸಹಾಯ ಮಾಡ್ತಾನ.
ನಾವು ಯಾರಿಂದ ಪಡ್ಕೋಬೇಕು? ದೇವರಿಂದ ಪಡ್ಕೋಬೇಕು. ಯಾಕಂದ್ರೆ ನಮ್ಮ ಪರಿಸ್ಥಿತಿಗಳು ಎಲ್ಲ ದೇವ್ರು ಏನ್ ಮಾಡ್ತಿರ್ತಾನೆ ಗೊತ್ತಾ? ನಮ್ಗೆ ಗೊತ್ತಿರೋದಿಲ್ಲ. ಹಿಂದೆನೆ ನಮ್ ಹಿಂದೆನೆ ಎಲ್ಲ ದೇವ್ರು ಅದು ಸಿದ್ಧಪಡಿಸ್ತಿರ್ತಾನೆ. ನಮಗೆ ಅರ್ಥ ಆಗೋದಿಲ್ಲ ಅದು. ನಮಗೆ ಕಷ್ಟಗಳು ಇವೇ ಕಾಣ್ತಿರ್ತಾವ. ದೇವ್ರ ಈ ಕಷ್ಟಗಳು ಹಿಂದೆ ನಮಗ್ ಮೇಲ್ ಮಾಡ್ತಿರೋದು, ಸಿದ್ಧಪಡಿಸ್ತಿರೋದು ನಮಗ್ ಗೊತ್ತಾಗೋದಿಲ್ಲ. ನಾವು ಭಯಪಡ್ತಿರ್ತೀವಿ. ಆದ್ರೆ ಅದಕ್ಕೊಂದ್ ಸಮಯ ಇಟ್ಟಿರ್ತಾನ. ಆ ಸಮಯ ಬಂದಾಗ ಎಲ್ಲ ಗೊತ್ತಾದತ್ತೆ, ದೇವ್ರು ನಮ್ಗೆ ಏನ್ ಮೇಲ್ ಮಾಡ್ಕೊಂಡ್ ಬರ್ತದನ ಅಂತೇಳಿ. ಆತ ನಮ್ ಪರಮ ತಂದೆ. ತಂದೆ ತಾಯಿಗಳೇ ಮಕ್ಕಳ ಬಗ್ಗೆ ಎಷ್ಟು ಆಲೋಚನೆ ಮಾಡುವಾಗ, ಭವಿಷ್ಯದ ಬಗ್ಗೆ ಎಷ್ಟು ಆಲೋಚನೆ ಮಾಡುವಾಗ, ಆತ ನಮ್ಮ ಸೃಷ್ಟಿ ಮಾಡಿದ ಸೃಷ್ಟಿಕರ್ತನು ಪರಮ ತಂದೆ, ನಮ್ ಸಲ ಪ್ರಾಣ ಕೊಟ್ಟಿರೋ ತಂದೆ. ಆ ತಂದೆ ನಮ್ ನಮ್ಮ ಬಗ್ಗೆ ಇನ್ನೆಷ್ಟು ಆಲೋಚನೆ ಮಾಡ್ತಾನೆ ಹೇಳ್ರಿ, ನಮ್ ಭವಿಷ್ಯದ ಬಗ್ಗೆ ಇನ್ನೆಷ್ಟು ಆಲೋಚನೆ ಮಾಡ್ತಾನ. ಆತನ ಮೇಲೆ ವಿಶ್ವಾಸ ಇಟ್ಟು ನಾವು ನಡೆಯುವಂತರಾಗಿರ್ಬೇಕು. ಮಕ್ಕಳು ಹೆಂಗಿರ್ತಾರೆ ಹೇಳು? ಮಕ್ಕಳಿಗೆ ನೋಡ್ರಿ, ಸಣ್ಣ ಹುಡುಗರಿಗೆ ನೀನು ಗುಡಿಸಲು ಮನೆಗೆ ತಗೊಂಡೋಗಿ ನೀನ್ ನೀನ್ ಇಡು. ಮತ್ತ ಹುಡುಗರಿಗೆ ತಂದೆ ತಾಯಿಗಳು ಅದಾರ ಅಷ್ಟೇ ಹುಡುಗರಿಗೆ ಬೇಕಾಗಿರೋದು. ನಾವು ಗುಡಿಸಲ್ನಾಗ ಅದೀವ, ಆ ಬಂಗ್ಲಾದಾಗ ಅದೀವ, ಅವೆಲ್ಲ ಕಾಯಿಲೆ ಇರೋದಿಲ್ಲ ಹುಡುಗರಿಗೆ. ಏನಿರ್ತದೆ ಹೇಳು? ಆ ಗುಡಿಸಲಾಗಿದ್ರು ಸಂತೋಷ ಆಗಿರ್ತಾರೆ. ಎದಕ್ ಸಂತೋಷ ಆಗಿರ್ತಾರೆ ಅಂದ್ರೆ, ತಮಗೆ ಯಾರು ಇರ್ತಾರ? ತಂದೆ ತಾಯಿಗಳು ಅವ್ರ ಜೊತೆಗೆ ಇರ್ತಾರ. ಅವ್ರಿಗೆ ಏನ್ ಕಾಯಿಲೆ ಇರೋದಿಲ್ಲ. ಅವ್ರಿಗೆ ಏನ್ ಗೊತ್ತಾ? ಅವ್ರಿಗೆ ಏನ್ ಭರೋಸಾ, ಧೈರ್ಯ ಏನ್ ಹೇಳು? ನನ್ ತಂದೆ ತಾಯಿಗಳು ನಾನು ನೋಡ್ಕಂತಾರ ಅಷ್ಟೇ ಇರ್ತೈತೆ ಅವ್ರಿಗೆ. ಗುಡಿಸಲಾಗಿದ್ರು ಕೂಡ ಅವ್ರು ಏನಿರ್ತಾರೆ ಹೇಳು? ಸಂತೋಷವಾಗಿರ್ತಾರ. ಇರ್ತಾರ ಇಲ್ಲ? ಎದಕ್ಕ? ತಂದೆ ತಾಯಿಗಳು ಅದಾರ ಅವ್ರಿಗೆ. ಅವ್ರು ಬೇರೆ ಇನ್ ಆಲೋಚನೆ ನನಗೇನು, ನಮ್ಮ ಅಪ್ಪ ನಮ್ಮ ಅಮ್ಮ ಅದಾರ, ಬೇಸು ಏನೋ ಇಡ್ಲಿ ತಿಂತಾರ, ಮಕ್ಕಂಡ್ರೆ ಅದೇ ಒಂದು ಸಣ್ಣದ್ರಲ್ಲೇ ಮನಸ್ಸು ಕೂಡ ಮಕ್ಕಂತವ, ಎದ್ದಾಳ್ತಾವ, ಅಲ್ಲೇ ತಿರುಗ್ತಾವ, ಅಲ್ಲೇ ಮಾಡ್ತಿರ್ತಾವ, ಸಂತೋಷದಾಗಿರ್ತಾವ. ಎದಕ್ಕ? ತಂದೆ ತಾಯಿಗಳು ಅದಾವ ಅಂತ. ಆ ವಿಶ್ವಾಸ ನಮ್ಮಲ್ಲಿ ಇರಬೇಕು. ಕಷ್ಟ ಇದ್ರು, ಎಂತ ಪರಿಸ್ಥಿತಿ ಇದ್ರು, ನನಗ್ ದೇವ್ರದನ, ನನ್ನ ತಂದೆ ನನಗೆ ಅದಾನ ಅನ್ನೋ ಧೈರ್ಯ ಇದ್ದಾಗ ಎಂತ ಪರಿಸ್ಥಿತಿ ಇದ್ರು ಕೂಡ ನಾವ್ ಹೆಂಗಿರ್ತೀವಿ ಹೇಳು? ಸಂತೋಷವಾಗಿರ್ತೀವಿ, ಸಮಾಧಾನವಾಗಿರ್ತೀವಿ. ನಾವು ಆ ರೀತಿಯಾಗಿ ನಡೆಯುವಂತವರಾಗಿರ್ಬೇಕು. ದೇವ್ರೆಲ್ಲ ನಮ್ಮ ಮೇಲೆಗಾಗೆ ಮಾಡ್ತಾನೆ. ಅದು ನಮಗೆ ಗೊತ್ತಾಗ ಆಲಸ್ಯ ಆದತೆ. ಆದ್ರೂ ಕೂಡ ನಾವು ನಂಬಿಕೆಲಿದ್ದ ನಾವು ನಡಿಬೇಕು, ನಂಬಿಕೆಲಿದ್ದ ಪ್ರಯಾಣ ಮಾಡ್ಬೇಕು. ಇಸ್ರಾಯೇಲ್ ಪ್ರಜೆಗಳು ಕೂಡ ಅದೇ, ಐಗುಪ್ತ ದೇಶದ ಕರ್ಕೊಂಬರ್ತಾನ, ಎಲ್ಲ ಅಡ್ಡ ಬಂದ್ ನಿಂದಿರ್ತಾವ. ಕೆಂಪು ಸಮುದ್ರ ಅಡ್ಡ ಬರ್ತತೆ. ಹಿಂದೆ ನೋಡ್ರೆ ಫರೋ ಸೈನ್ಯ ಎಲ್ಲ ಬ್ಲಾಕ್ ಆಗ್ಬಿಟ್ಟಿರ್ತಾವ. ಅವ್ರಿಗೇನ್ ಆಗ್ತದೆ ಪರಿಸ್ಥಿತಿ ನೋಡ್ತಿರ್ತಾರೆ, ಗಲಿಬಿಲಿ ಪಡ್ತಿರ್ತಾರೆ, ಏನಪ್ಪಾ ಅಂತ ಅರ್ಥ ಆಗೋದಿಲ್ಲ. ಅದು ದೇವರ ಪರಿಸ್ಥಿತಿ ಎದಕ್ ಕರ್ಕೊಂಬಂದಿರ್ತಾನಂದ್ರೆ, ಇವಾಗ ಸಮುದ್ರನ ದಾಟಿಸ್ತಾನ, ಸಮುದ್ರದಲ್ಲೇ ದಾರಿ ತೆಗಿತಾನ. ದಾರಿ ಕಾಣವಲ್ದು, ದಾರಿ ಕಂಡಿಲ್ಲ ಅಂದ್ರೆ ಕೂಡ ದೇವ್ರು ದಾರಿ ತೆರೆಯುವಾತನು. ಅದವ್ರು ನೋಡ್ಬೇಕು. ಶತ್ರು ಸಮೂಹನೆಲ್ಲ ನಿರ್ಮೂಲ ಮಾಡ್ಬೇಕು. ಹಂಗ ನಾವು ಹೋಗ್ತಿರೋ ಪ್ರಯಾಣ ನಮ್ಗೆ ಏನ್ ಅರ್ಥ ಆಗೋದಿಲ್ಲ. ಒಂದ್ಸರಿ ಎಲ್ಲ ಬಂದು ಮ್ಯಾಲೆ ಬಿದ್ದಂಗ ಇರ್ತಾವ, ಎಲ್ಲ ಬ್ಲಾಕ್ ಆದಂಗ ಇರ್ತಾವ. ಇನ್ನು ನಾವ್ ಏನು ಮಾಡೋದಿಲ್ಲೇನೋ, ನಮ್ ಜೀವಿತದಲ್ಲಿ ಲೈಫ್ ಲಾಂಗ್ ಹಿಂಗೆ ಇದೇ ಕಷ್ಟ, ಇದೇ ಬಾಧೆನಾಗ ಹಿಂಗೆ ಇದ್ ಬಿಡ್ತೀವೇನೋ ಅನ್ನಂಗೆ ಕಾಣ್ತಿರ್ತತೆ. ಆ ಪರಿಸ್ಥಿತಿನಲ್ಲೂ ಕೂಡ ದೇವ್ರ ಮಾರ್ಗ ತೆರಿತಾನೆ. ಆಮೇನ್. ಅದಕ್ಕೆ ಯಾವಾಗ್ಲೂ ನಾವು ದೇವರಿಗೆ ನಂಬಿಗಸ್ತರಾಗಿರ್ಬೇಕು, ನಂಬಿಕೆಯಲ್ಲಿದ್ದ ಪ್ರಯಾಣ ಮಾಡ್ಬೇಕು. ನಂಬಿಕೆ ಎಲ್ಲಿರ್ತತೋ ಅಲ್ಲಿ ಚಿಂತೆಗೆ ಜಾಗ ಇರೋದಿಲ್ಲ. ಚಿಂತೆ ನಂಬಿಕೆ ಎರಡು ವೈರಿಗಳು.
ನಾವು ಚಿಂತೆ ಪಡ್ತಾ ಇದೀವಿ ಅಂದ್ರೆ ದೇವ್ರನ್ನ ಅವಮಾನ ಪಡಿಸ್ದಂಗ ಅರ್ಥ. ಎದಕ್ಕೆ ಹೇಳು? ನಾವು ಪರಿಪೂರ್ಣವಾದ ನಂಬಿಕೆ ದೇವ್ರ ಮೇಲೆ ಇಟ್ಟಿಲ್ಲ ಅಂತ ಅರ್ಥ. ಅವಾಗ ದೇವರಿಗೆ ನಾವು ಅವಮಾನ ಪಡಿಸ್ದಂಗ ಅದು. ನಾನು ಮ್ಯಾಥ್ಸ್ ಟೀಚರ್ ಆಗಿ ಅನ್ಕೋ, ನನ್ನ ಮಗ ಮ್ಯಾಥ್ಸ್ ಬರವಲ್ದು ಅನ್ಕೋ, ನನ್ನ ಕಾಲೇಜ್ ಲೆಕ್ಚರರು ನನ್ನ ಮಗ ಮ್ಯಾಥ್ಸ್ ಬರವಲ್ದು, ಒಂದು ಏನೋ ಸಮ್ ಪ್ರಾಬ್ಲಮ್ ಐತೆ, ಅವನ ಸಮ್ಮು ನನಗೆ ಬರವಲ್ದು ಅಂತ ಹೇಳಿ ಅವನ ಊರೆಲ್ಲ ಹೋಗಿ ನನಗೆ ಸಮ್ ಇದನ್ನ ಹೇಳ್ಕೊಡ್ರಿ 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 ಅಂತ ತಿರುಗಿದ್ರೆ ಅವ್ನ ಯಾರಿಗೆ ಅವಮಾನ ಪಡಿಸ್ದಂಗ? ತಂದೆಗೆ ಅವಮಾನ ಪಡಿಸ್ದಂಗ. ಅರೆ ನಿಮ್ಮ ಅಪ್ಪನೇ ಮ್ಯಾಥ್ಸ್ ಲೆಕ್ಚರ್ ಅಲ್ಲ, ಮ್ಯಾಥ್ಸ್ ಟೀಚರ್ ಅಲ್ಲ, ನಿಮ್ಮ ಅಪ್ಪ ಹೋಗಿ ಕೇಳಿದ್ರೆ ನಮಗೆಲ್ಲರಿಗೆ ಹೇಳ್ಕೊಡ್ದ, ನಿನಗೆ ಹೇಳ್ಕೊಡೋದು, ನೀನು ಹೋಗಿ ಫಸ್ಟ್ ನಿಮ್ಮ ಅಪ್ಪನ ಕೇಳೋಗು, ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾನ ಅಂತಾರ ಇಲ್ಲ. ಅವನಂಗೆ ತಿರುಗಿದ್ರೆ ಯಾರಿಗೆ ಅವಮಾನ? ತಂದೆಗೆ ಅವಮಾನ. ಹಂಗ ನಮಗೆ ಸಮಸ್ತ ದೇವ್ರು ನಮಗೆ ಮಾಡ್ತಾನ, ಚಿಂತೆ ನನ್ ಮೇಲೆ ಹಾಕು, ನೀ ಸಮಾಧಾನ ಇರು, ನಾನ್ ನಿನ್ನ ಪೋಷಿಸ್ತೀನಿ, ನಾನು ನಿನ್ನ ಉದ್ಧರಿಸ್ತೀನಿ ಅಂದಾಗ ನಾವು ಚಿಂತನೆ ಮಾಡ್ಕಂತ ಕೂತ್ಕೊಂಡ್ರೆ ಅದ್ ಯಾರಿಗೆ ಅವಮಾನ? ತಂದೆಗಲ್ಲ ಅವಮಾನ, ದೇವ್ರಿಗಲ್ಲ ಅವಮಾನ. ಹಂಗಿರ್ಬಾರ್ದು. ನಾವು ವಿಶ್ವಾಸದಲ್ಲಿ ಬಲವಾಗಿರ್ಬೇಕು. ನನ್ನ ದೇವ್ರು ನಂಬಿಗಸ್ತನು, ನನ್ನ ಚಿಂತೆ ಎಲ್ಲ ಆತನ ಮೇಲೆ ಹಾಕಂತೀನಿ, ನಾನು ಆತನ ಮೇಲೆ ಹಾಕಿದ್ರೆ ಸಮಾಧಾನ ಆಗಿರ್ತೀನಿ, ನಾನು ಸಂತೋಷವಾಗಿರ್ತೀನಿ. ಆ ರೀತಿ ನಾವು ನಡೆಯುವಂತರಾಗಿರ್ಬೇಕು. ಈ ಎಲ್ಲ ಮಾತುಗಳು ದೇವರು ಆಶೀರ್ವದಿಸಿ ನಮ್ಮ ಹೃದಯ.